ನಮಸ್ಕಾರ, ನನ್ನ ಹೆಸರು ರಚಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡುತ್ತಿರುವ ಬ ನಾನು ಮಾಡುತ್ತಿರುವ ವಿಜ್ಞಾನಿಯ ಹೆಸರು ಕಲ್ಪನಾ ಚಾವ್ಲಾ. ಕಲ್ಪನಾ ಚಾವ್ಲಾ ಮೊದಲ ಭಾರತದ ಮೊದಲ ಭಾರತದ ಮೊದಲ ಸಂಜಾತ ಮಹಿಳಾ ಗಗನಯಾತ್ರಿ ಹಾಗೂ ಅಮೆರಿಕನ್ ಪ್ರಜೆ. ಅವರು ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೆರಡರಂದು ಭಾರತದ ಹರಿಯಾಣದಲ್ಲಿ ಜನಿಸಿದರು. ಅವರ ತಂದೆ ಬನಾರಸಿಲಾಲ್ ಚಾವ್ಲಾ, ತಾಯಿ ಸಂಜ್ಯೋತಿ ಚಾವ್ಲಾ. ಅವರ ಪೋಷಕರು ಪ್ರೀತಿಯಿಂದ ಮೋಂಟು ಎಂದು ಕರೆಯುತ್ತಿದ್ದರು. ಪ್ರೀತಿಯಿಂದ ಮೋಂಟು ಎಂದು ಕರೆಯುತ್ತಿದ್ದರು. ಒಂಬೈನೂರ ಎಂಬತ್ತೆರಡರಲ್ಲಿ ಪಂಜಾಬ್ ಇಂಜಿನಿಯರಿಂಗ್ ಶಿಕ್ಷಣ ಇಂಜಿನಿಯರಿಂಗ್ ಕಾಲೇಜ್ ಶಿಕ್ಷಣ ಮುಗಿಸಿದರು. ಅವರು ಅವ ಶಿಕ್ಷಣ ಮುಗಿಸಿದರು. ಜೆ ಆರ್ ಡಿ ಟಾಟಾ ಅವರಿಂದ ಸ್ಫೂರ್ತಿ ಪಡೆದರು. ಅವರು ಏರೋಸ್ಪೇಸ್ ಇಂಜಿನಿಯರ್ನಲ್ಲಿ ಪಿ ಎಚ್ ಡಿ ಕೂಡ ಪಡೆದರು. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಂಬತ್ತೆರಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾಸಾದಲ್ಲಿ ಸೇರಿದರು. ನಾಸಾದಲ್ಲಿ ಎರಡನೇ ಪ್ರಯತ್ನ ನಾಸಾದಲ್ಲಿ ಎರಡನೇ ಆಯ್ಕೆಯಾದವರು ಆಯ್ಕೆಯಾದಾಗ ಇಪ್ಪತ್ತ್ಮೂರು ಅಭ್ಯರ್ಥಿ ಅಭ್ಯರ್ಥಿಗಳ ಪೈಕಿ ಕಲ್ಪನಾರವರು ಸೇರಿದರು. ಸಾವಿರದ ಒಂಬೈನೂರ ತೊಂಬತ್ತು ಎಂಬತ್ತ್ಮೂರರಲ್ಲಿ ಸಾವಿರದ ಕಲ್ಪನಾ ಅಮೆರಿಕನ್ ಪ್ರಜೆ ಜಾನ್ ಪಿಯರೆ ಹಾರಿಸ್ನಲ್ಲಿ ವಿವಾಹವಾದರು. ಸಾವಿರದ ಒಂಬೈನೂರ ಎಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನವೆಂಬರ್ ಹತ್ತೊಂಬತ್ತರಂದು ಅವರು ಬಾಹ್ಯಾಕಾಶಯಾನ ಪ್ರಾರಂಭವಾಯಿತು. ಎರಡು ಸಾವಿರದ ಮೂರರಲ್ಲಿ ಎರಡು ಸಾವಿರದ ಮೂರರಲ್ಲಿ ಫೆಬ್ರವರಿ ಒಂದರಂದು ಫೆಬ್ರವರಿ ಒಂದರಂದು ಕೊಲಂಬಿಯಾ ಆಕಾಶ ನೌಕೆ ಎಸ್ ಟಿ ಎಸ್ ಎಂಬತ್ತೆರಡು ತಾಂತ್ರಿಕ ದೋಷದಿಂದ ನಿಧನರಾದರು ನಿಧನರಾದರು.
ಅವಳಿಗೆ ಅವಳಿಗೆ. ಪಿ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ ಕರ್ನಾಟಕ ಸರ್ಕಾರವು ಯುವ ಮಹಿಳಾ ಪ್ರಶಸ್ತಿ ವಿಜ್ಞಾನಿಗಳಿಗೆ ಯುವ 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 ಮಹಿಳಾ ವಿಜ್ಞಾನಿಗಳಿಗೆ ಕಲ್ಪನಾ ಚಾವ್ಲಾ ಪ್ರಶಸ್ತಿಯನ್ನು ನೀಡಿತು. Space of medal space of medal ಹಾಗೂ ಬಾಹ್ಯ ಹಾಗೂ ಬಾಹ್ಯಾಕಾಶ ಹಾರಾಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದ.